ಅಣ್ಣ ಬರ್ರಿ, ಸ್ವಲ್ಪ ಹಿಂಗೆ ಬರ್ರಿ, ಅಲ್ಲಿ ಹೋಗ್ಬಿಟ್ಟು ಬಿಡೋಣ.
ಹಾಂ ಹಾಂ, ನಡ್ರಿ, ಏನು ಮಾಡಲ್ಲ ನಡ್ರಿ, ನಿಧಾನಕ್ಕೆ ನಡ್ರಿ, ಆಯಲ್ಲ.
ಬರ್ರಿ ಬರ್ರಿ.
10 ತಿಂಗಳು 20 ತಲೆ.
ಹಾಂ, ಹತ್ತಿಂದ ಬಾ.
ಬಾ ಬಾ, ಐ ಬಾರ.
ಹಾಂ,
ಭಾರಿ ಸಾಧು, ಫುಲ್ ಸಾಧು.
ಸವ್ಯ ಅಂತ ಹೆಸರಿಟ್ಟಿದ್ದೀರಾ?
ಸವ್ಯಸಾಚಿ.
ಸವ್ಯಸಾಚಿ, ಓಕೆ.
ಹ್ಞೂ.
ಹಾಂ, ಬರ್ರಿ.
ಈಗ ತಂದಿರ ನೀವು? ಹಾಂ,
ಯಾವಾಗ ಹಿಡ್ಕೊಂಬಂದ್ಯಾ?
ಆಗಲೇ 5 ತಿಂಗಳಾಯ್ತು. ಯಾವ ಊರಿದು? ಕನಕಪುರ. ಕನಕಪುರ. ಹೋಗಿ ಹೋಗಿ, ಏನು ಮಾಡೋದು? ಹೈ.
ವ್ಯಾಪಾರತ್ತಾ
ಏ,
ಯೂಟ್ಯೂಬ್ಗೆ.
ಅಣ್ಣ, ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು ಮತ್ತು ಊರು ಒಂದ್ಸರಿ ಅಣ್ಣ.
ನನ್ನ ಹೆಸರು ರವಿಕುಮಾರು, ಕೊರಟಗೆರೆ ತಾಲೂಕು, ಹೊಂಚಹಳ್ಳಿ ಪೋಸ್ಟು, ಬಜ್ಜನಹಳ್ಳಿ ಗ್ರಾಮ.
ಹಾಂ, ಬಜ್ಜನಹಳ್ಳಿ. ಅದೇ ನೀವು ಭಾಳ ಹೆಸರುವಾಸಿ ಇದು ಓರಿ ಘಟ್ಟದಲ್ಲಿ.
ಹ್ಞೂ, ಓರಿಯಾಗೆ ಹೆಸರುವಾಸಿ.
ಅದೇ.
ಸೀಮೆ ಹೋರಿನೂ ಇದೆ, ಸೀಮೆ ಹೋರಿ ಇದೆ.
ಹಾಂ ಹಾಂ ಹಾಂ. ಯಾವ ಕಾಲದಿಂದ ಇದು ಪರಂಪರೆ ನಿಮ್ಮದು
ನಾನು ಒಂದು 15 ವರ್ಷದಿಂದ.
ನೀವು?
ಹ್ಞೂ,
ಹಾಂ ಹಾಂ ಹಾಂ, ಚೆನ್ನಾಗಿದೆ ಅಣ್ಣ. ಎಷ್ಟು ಎಷ್ಟು ಈಗ?
ಇನ್ನೂ ಅಲ್ಲಿ ಮಾಡಿಲ್ಲ, ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಕ್ರಾಸಿಂಗ್ ಮಾಡ್ತಾಯಿದ್ದೀರಾ?
ಕ್ರಾಸಿಂಗ್ ಮಾಡ್ತಾಯಿದ್ದೆ, ಇನ್ನೂ ಅಲ್ಲಿ ಮಾಡಿಲ್ಲ.
ಮಾಡ್ತಾಯಿದ್ದೀರಾ? ಹಾಂ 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 ಹಾಂ
ಹ್ಞೂ,
ಹಾಂ, ಭಾರಿ ಇದೆ. ಏನು ಹೆಸರಿಟ್ಟಿದ್ದೀರಾ?
ಸವ್ಯಸಾಚಿ.
ಸವ್ಯಸಾಚಿ.
ಹ್ಞೂ,
ಓಕೆ.
ಹೌದು.
ಭಾಳ ಸಾಧು ಅಲ್ಲ?
ಹ್ಞೂ, ಭಾರಿ ಸರ್.
ಏನು ಗಲಾಟೆ ಇಲ್ಲ?
ಇಲ್ಲ ಇಲ್ಲ, ಗಲಾಟೆ ಇಲ್ಲ.
ಹಾಂ, ಎಲ್ಲಿ ಬಂದ್ರಿ?
ನಾವು ಇದು ಸಾತ್ನೂರ್ದು ಕರು, ಸಾತ್ನೂರು ರಾಮನಗರ ಪಕ್ಕ KR ಪೇಟೆಗೆ ಹಿಡ್ಕೊಂಡು ಹೋದ್ರು, ಅಲ್ಲಿಂದ ನಾವು ಹಿಡ್ಕೊಂಡು.
ಸಾತ್ನೂರ್ದಾ? ಓಕೆ ಓಕೆ. ಹಾಂ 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 ಹಾಂ. ಚೆನ್ನಾಗಿದೆ, ಒಳ್ಳೆ ತಳಿ, ಒಳ್ಳೆ ತಳಿ ಆಯ್ಕೆ ಮಾಡ್ತೀರಾ ನೀವು.
ಹ್ಞೂ, ಆಯ್ಕೆ ಮಾಡೋಣ ಅಂತಲೇ ಇಟ್ಕೊಂಡಿದ್ದೀನಿ ಗುರು.
ಅದೇ ಅದೇ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಹೆಂಗೋ ನಿಮ್ಮಂಥವ್ರಿಂದ ಏನೋ ಹಳ್ಳಿಕಾರಲ್ಲಿ ಸ್ವಲ್ಪ ಉಳಿತಾ ಇದೆಯಲ್ಲ.
ಹ್ಞೂ ಹ್ಞೂ
ಹಾಂ, ಇಲ್ಲಾಂದರೆ ನೋಡಲಿಕ್ಕೆ ಸಿಗ್ತಿರ್ಲಿಲ್ಲ, ಹಂಗಾಗ್ಬಿಡೋದು.
ಹ್ಞೂ
ಹಾಂ, ಕಷ್ಟನೋ ನಷ್ಟನೋ ಏನೋ ಮಾಡಿ ಮಾಡ್ತಾಯಿದ್ದೀರಾ, ಅದು ಖುಷಿ ಆಗುತ್ತೆ.
ಹ್ಞೂ. ಹಾಂ, ಒಂದು 50 ಹಸಿ ಕ್ರಾಸಿಂಗ್ ಮಾಡಿಸಿದ್ವಿ.
ಇದಾ?
ಹ್ಞೂ,
ಹಾಂ ಹಾಂ. ಎಷ್ಟು ಬರ್ತವೆ ಒಂದು ವಾರಕ್ಕೆ?
ಲೆಕ್ಕ ಇಲ್ಲ ಸರ್. ಒಂದು ವಾರಕ್ಕೆ 10 ಬರ್ಬೋದು, 3 ಬರ್ಬೋದು, 5 ಬರ್ಬೋದು, 15 ಬರ್ಬೋದು, ಅವು ಹೇಳಕ್ಕೆ ಬರಲ್ಲ
ಹಾಂ ಹಾಂ ಹಾಂ. ಹೇಳೋಕ್ಕಾಗಲ್ಲ. ಹಾಂ, ಏನು ಮಾಡ್ತೀರಾ ಒಂದು ಹಸುಗೆ?
ಸರ್. 500 ರೂಪಾಯಿ.
500.
500.
ಹಾಂ ಹಾಂ ಹಾಂ. ಚೆನ್ನಾಗಿದೆ, ಒಳ್ಳೆ ಲಕ್ಷಣವಾಗಿದೆ.
ಹ್ಞೂ
ಹಾಂ, ತಿಂಡಿ ಏನೇನು ಕೊಡ್ತೀರಾ?
ಸರ್, ಬೂಸ, ಫೀಲ್ಡು, ಮೊಟ್ಟೆ
ಹಾಂ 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 ಹಾಂ.
ಮತ್ತು ಪುಟ್ಟಬಾಳೆ ಅಷ್ಟೇ,
ಪುಟ್ಟ ಬಾಳೆ ಕೊಡ್ತೀರಾ? ಹಾಂ,
ಬೇರೆ ಇನ್ನೇನು ಕೊಡಲ್ಲ.
ಅದೇ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಣ್ಣ.
9606859060.
ಹಾಂ ಹಾಂ. ಯಾರು ಕೇಳಿ ಕೊಡ್ತೀರಾ ಯಾರಾದರೂ?
ಸರ್ ಕೇಳಿರೋ ಈಗ ಸದ್ಯಕ್ಕೆ ಕೊಡಲ್ಲ,
ಸದ್ಯಕ್ಕೆ ಕೊಡಲ್ಲ, ಅದೇ ನಿಮಗೆ ಬೇಕಲ್ಲ.
ಒಂದು 8-10 ತಿಂಗಳು ಕೊಡಲ್ಲ, ಆಮೇಲೆ ನೋಡೋದು.
ಹಾಂ ಹಾಂ ಹಾಂ. ನೆಕ್ಸ್ಟ್ ಬೇಸಿಗೆ ಬಂದಾಗ ನೋಡ್ತೀರಾ. ಅದೇ. ಹಾಂ,
ಅದಕ್ಕೆ ನಮ್ಗೆ ಹಸು ಚೆನ್ನಾಗಿದೆ. ಒಂದು 20 ಕಿಲೋಮೀಟ್ರಿಂದ ಹಸುಗಳು ಹಾಕಿ ಬರ್ತಾರೆ, 20 ಕಿಲೋಮೀಟ್ರಿಂದ ಸುಮ್ಮನೆ.
ಹೌದಾ? ಹಾಂ ಹಾಂ. ಅವ್ರಿಗೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಾಕಿ ಬರ್ತಾರೆ.
ಹ್ಞೂ, ಚೆನ್ನಾಗಿದೆ ಅಂತ ಹೇಳಿ ಹಾಕಿ ಬರ್ತಾರೆ.
ಹಾಂ, ಅದೇ ಅದೇ.
ಅದರಿಂದ ಓರಿಗೆ ಕೊಡಲ್ಲ. 20-30 ಕಿಲೋಮೀಟ್ರಿಂದ ಹಾಕಿ ಬರ್ತಾರೆ.
ಹಾಂ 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 ಹಾಂ
ಮೊನ್ನೆ ಯಲ್ಲಾಪುರದವ್ರು ಹಾಕಿ ಬಂದಿದ್ರು, ತುಮಕೂರು ತಾವು.
ಹಾಂ. ಹಂಗೆ ನೋಡಿರ್ತಾರೆ, ಗೊತ್ತಲ್ಲ ಅವ್ರಿಗೆ ಚೆನ್ನಾಗಿದೆ ಅಂತ ಬರ್ತಾರೆ.
ಹ್ಞೂ, ಯಾರೋ ನನ್ನ ಸ್ನೇಹಿತರು ಹೇಳಿರಂತ ಇಂಥ ಊರಿಗೆ ಹೋಗ್ರಿ ಅಂತ ಹಾಕಿ ಬಂದಿದ್ದು.
ಹಾಂ, ಅದೇ ಅದೇ.
ಹ್ಞೂ,
ಹಾಂ,
ಇಲ್ಲ ಇಲ್ಲ, ನೀವು ಹತ್ತಿರ ಇದ್ದು ನಿಮ್ಮನ್ನು ಇನ್ನೇನು ಮಾಡಲ್ಲ ಅಂತ ಭಾರಿ ಸಾಧು ಸಾ.
ಅದೇ ಅದೇ. ಹಾಂ
ನೀವು ಹೆದರ್ಕೋಣ ಅಂತ ಸೀನ್ಗೆ ಇಲ್ಲ, ಅಂತ ಪೂರ್ತಿ ಸಾಧು.
ಹಾಂ, ಅದೇ.
ಆದ್ದರಿಂದ ಇಟ್ಕೊಂಡಿದ್ದೀನಿ ಅಷ್ಟೇ. ನಾವು ಹೋರಿನೇ ಮಾರಾಕ್ಬಿಡಿ ನಾವು ಅಂತ ಗಲಾಟೆ
ಓ, ಹಾಂ, ಏನಿಲ್ಲಲ್ಲ. ಹಾಂ
ಅಂತ ಆಯೋದು ಪಾಯೋದು ಇಲ್ಲ.
ಹಾಂ.
ಬಾ ಬಾ ಆಯ್ತಾ, ಒಂದು 3.